ನಮಸ್ಕಾರ ವೀಕ್ಷಕರೇ, Saval TV ಗೆ ಸ್ವಾಗತ. ನಾನು ನಿಮ್ಮ ಮನೋಹರ್. ಹಿರಿಯ ಭೂವಿಜ್ಞಾನಿಯೊಬ್ಬರು ಹಣದ ಆಸೆಗೆ ಮಣ್ಣು ಬಿಟ್ಟು ನೀರನ್ನೇ ವ್ಯಾಪಾರ ಮಾಡುತ್ತಿದ್ದಾರೆಯೇ? ಮಲಿಯೂರು ಗ್ರಾಮದಲ್ಲಿ A B I India Limited, S P R Distilleries Private Limited ನೀರು ಸರಬರಾಜು ಮಾಡುವ ಗಂಭೀರ ಆರೋಪಗಳು ಹೊರಬಿದ್ದಿವೆ. ಸ್ಥಳೀಯ ರೈತರ ಸಂಘಟನೆಗಳು ಇದಕ್ಕೆ ಭಾರೀ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಲಿಯೂರಿನಲ್ಲಿ ನಡೆಯುತ್ತಿರುವ ಈ ಅಕ್ರಮ ಜಲ ಸರಬರಾಜು ಪ್ರಕರಣ ಇದೀಗ ಜಿಲ್ಲೆಯ ಚರ್ಚೆಯ ವಿಷಯವಾಗಿದೆ. ಹಿರಿಯ ಭೂವಿಜ್ಞಾನಿ ಪ್ರಸನ್ನರವರು ಸರ್ಕಾರದ ಹುದ್ದೆಯಲ್ಲಿ ಕೆಲಸ ಮಾಡುತ್ತಿದ್ದರು. ಹಣದ ಲಾಲಸಿಗೆ ಖಾಸಗಿ ಕಾರ್ಖಾನೆಗೆ ಭೂಗರ್ಭ ಜಲವನ್ನು ಒದಗಿಸಲು ಬೆಂಬಲ ನೀಡುತ್ತಿದ್ದಾರೆ ಎಂಬುದು ಸ್ಥಳೀಯರ ಆರೋಪ. ಮಲಿಯೂರಿನ ರೈತರು ಹೇಳುವಂತೆ ಭೂಗರ್ಭ ಜಲವು ಗ್ರಾಮೀಣ ಜೀವನದ ಹೃದಯವಾಗಿದೆ. ಅದೇ ನೀರಿನ ಮೇಲೆ ಕೃಷಿ, ಪಶುಪಾಲನೆ ಹಾಗೂ ಜನರ ದಿನದ ಬದುಕು ನಿಂತಿದೆ. ಆದರೆ ಇದೀಗ ಆ ಜಲಸಂಪನ್ಮೂಲವನ್ನು ಖಾಸಗಿ ಕಂಪನಿಗಳು ಶೋಷಿಸುತ್ತಿದ್ದು, ಸರ್ಕಾರದ ಅಧಿಕಾರಿಗಳು ಕಣ್ಣಾಮುಚ್ಚಾಲೆ ನಡೆಸುತ್ತಿದ್ದಾರೆ ಎಂದು ರೈತರು ಕೋಪಗೊಂಡಿದ್ದಾರೆ. ನಾವು ಹಲವು ಬಾರಿ ಅರ್ಜಿ ಕೊಟ್ಟಿದ್ದೇವೆ, ಆದರೆ ಹಿರಿಯ ಭೂವಿಜ್ಞಾನಿ ಪ್ರಸನ್ನ ಅವರು ಯಾವ ಕ್ರಮವೂ ತೆಗೆದುಕೊಂಡಿಲ್ಲ. ಬದಲಿಗೆ ಕಂಪನಿಗೆ ಸಹಕಾರ ನೀಡುತ್ತಿದ್ದಾರೆ. ನಮ್ಮ ರೈತರ ಬದುಕು ಬಲಿಯಾಗುತ್ತಿದೆ ಎಂದು ಮಲಿಯೂರು ರೈತ ಸಂಘದ ನಾಯಕರು ಹೇಳಿದ್ದಾರೆ.
ಅಂತ ನೀರಿನ ನಿಯಮಾವಳಿ ಏನು, ಎಲ್ಲಿಂದ ಬರುತ್ತೆ, ಅದು ಯಾವ ಝೋನಿಂದ ಖರೀದಿ ಮಾಡ್ತಾರೆ, ಅದು ಅಕ್ರಮನೋ ಸಕ್ರಮನೋ ಅಂತ ಸ್ಪಷ್ಟೀಕರಿಸಬೇಕು ಅಂತೇಳಿ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಯಾಕೆ ಅಂದರೆ ಕೆಲವು ಕಡೆ ಐ ಪಿಯಿಂದ ನೀರನ್ನು ಮಾರಾಟ ಮಾಡಲಿಕ್ಕೆ ಕೆಲವು ಅಕ್ರಮ ಒಕ್ಕೂಟ ಸಜ್ಜುಗೊಂಡು ಕಾರ್ಖಾನೆ ಮತ್ತು ಇಲಾಖೆಯನ್ನು ಗೊಂದಲಗೂಡಿಗೆ ಸಿಲುಕಿ ಅವರ ದಬ್ಬಾಳಿಕೆಯನ್ನು ಮೆರಿತಾ ಇದೆ ಅಂತ ನಮಗೆ ಬಲ್ಲ ಮೂಲಗಳಿಂದ ತಿಳಿದು ಬಂದಿತ್ತು. ಹಾಗಾಗಿ ಅದರ ಬಗ್ಗೆ ಸ್ಪಷ್ಟೀಕರಣ ಬೇಕಾಗಿತ್ತು. ಈ ವಲಯದಲ್ಲಿ ಏನಿದೆ, ಬನ್ನೂರು ವಲಯದಲ್ಲಿ ಅಶಾಂತಿ ಮತ್ತು ಒಂದು ರೀತಿ ಗೊಂದಲದ ಗೂಡಾಗಿತ್ತು ಸಾರ್ವಜನಿಕರ ಸಂಘಟನೆಗಳ ಮಧ್ಯದಲ್ಲಿ. ಅದನ್ನು ಸ್ಪಷ್ಟೀಕರಣವಾಗಿ ಇವತ್ತು ಕಾರ್ಖಾನೆ ಮೇಜ ಮ್ಯಾನೇಜ್ಮೆಂಟ್ ಹತ್ರ ನಾವು ಲಿಖಿತ ರೂಪದ ಮನವಿ.
ಕರ್ನಾಟಕ ರಾಜ್ಯ ರೈತ ಸಂಘ ರಿಜಿಸ್ಟರ್ಡ್ ಮತ್ತು ಮೂಲ ಸಂಘಟನೆಗಳು ಈ ವಿಷಯವನ್ನು ತೀವ್ರವಾಗಿ ವಿರೋಧಿಸಿದೆ. ಅಂತರ್ಜಾಲದ ನೀರು ರೈತರ ಜೀವನಾಡಿ. ಸರ್ಕಾರದ ಅಧಿಕಾರಿಗಳು ಅದೆಷ್ಟು ಮಹತ್ವದ್ದು ಎಂಬುದನ್ನು ಚೆನ್ನಾಗಿ ತಿಳಿದಿರಬೇಕು. ಆದರೆ ಹಿರಿಯ ಭೂವಿಜ್ಞಾನಿ ಪ್ರಸನ್ನರವರು ಅಧಿಕಾರದ ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದು ಸಂಘಟನೆಗಳು ಆರೋಪಿಸಿದೆ. ಮಲಿಯೂರಿನ ಬಸವನಹಳ್ಳಿ ವೆಂಕಟೇಶ್ ಮತ್ತು ಕಟ್ಟೆಕೊಪ್ಪಲು ಸಿದ್ದರಾಜು ಎಂಬುವರು ಟ್ಯಾಂಕರ್ಗಳ ಮೂಲಕ ಕಾರ್ಖಾನೆಗೆ ನೀರು ಸಾಗಿಸುತ್ತಿದ್ದಾರೆ. ಇದರಿಂದ ಹಣ ಪಡೆಯುವ ಪ್ರಯೋಜನಕ್ಕಾಗಿ ಅಧಿಕಾರಿಗಳು ಕಣ್ಣು ಮುಚ್ಚಿದ್ದಾರೆ ಎಂಬ ಆರೋಪವೂ ಕೇಳಿಬರುತ್ತಿದೆ. ಈ ವಿಷಯ ತಿಳಿದ ನಂತರ ರೈತ ಸಂಘಟನೆಗಳು ಜಲಸಂಪನ್ಮೂಲ ಕಚೇರಿಗೆ ತೆರಳಿ ಅಧಿಕಾರಿ ಪ್ರಸನ್ನರವರನ್ನು ನೇರವಾಗಿ ಪ್ರಶ್ನಿಸಿದಾಗ ಅವರ ಉತ್ತರದಿಂದ ರೈತರು ಬೆಚ್ಚಿಬಿದ್ದಿದ್ದಾರೆ. ಅಧಿಕಾರಿಗಳಾದ ಪ್ರಸನ್ನರವರು ಅಲ್ಲಿ ನೀರು ಸರಬರಾಜು ಮಾಡುತ್ತಿದ್ದಾರೆ, ಅದನ್ನು ಸ್ಥಳೀಯರು ಕಂಪನಿಗೆ ಹೋಗಿ ಕೇಳಬೇಕು ಎಂದು ನಿರ್ಲಕ್ಷ್ಯದಿಂದ ಪ್ರತಿಕ್ರಿಯೆ ನೀಡಿದರು ಎಂದು ರೈತರು ಆರೋಪಿಸಿದ್ದಾರೆ.
ಅಲ್ಲಿ ಲೋಕಲ್ ಅವ್ರು ಕೇಳಬೇಕು, ಕೇಳ್ತಾ ಇದ್ದಾರಾ?
ಈಗ ನಾವು ಲೋಕಲ್ ಐತನ ಬನ್ನೂರು ಬನ್ನೂರು ಹೋಬಳಿಯವರು.
ಅಲ್ಲಿ ಲೋಕಲ್ ಅವ್ರು ಕೇಳಬೇಕು, ಕೇಳ್ತಾ ಇದ್ದಾರಾ?
ಈಗ ನಾವು ಲೋಕಲ್ ಐತನ ಬನ್ನೂರು ಬನ್ನೂರು ಹೋಬಳಿಯವರು.
ಹೇಳಿ.
ನೀವು ನಮಗೆ ಅನ್ವಯಿಸಲ್ಲ ಇದನ್ನ. ಲೋಕಲ್ ಪಾಲಿಟಿಕ್ಸ್ ಅಥವಾ ಹೋರಾಟಗಾರರು ಇಂಡಸ್ಟ್ರಿಗೆ ಹೋಗಿ ಕೇಳಿ ಅಂತ ಕೊಡಿ.
ಇಲ್ಲ, ನಾನು ಇವತ್ತೊಂದಲ್ಲ, ನಾನು ಇವತ್ತೊಂದು ಪ್ರಸ್ತುತ ಮಾತಾಡ್ತಾ ಇಲ್ಲ. ಅದು ಏನಾಗಿದೆ ಅಂತಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದನೂ ಮಾಡ್ಕೊಂಡು ಬಂದು ಮಾಡ್ಕೊಂಡು ಬಂದು ಮಾಡ್ಕೊಂಡು ಮಾಡ್ಕೊಂಡು
ಹಣ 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 ಕೇಳಿ
ಸರ್ಕಾರ ನಿಮಗೆ ಅಧಿಕಾರ ಕೊಟ್ಟಿದ್ದು ಜನರ ಸೇವೆಗೆ, ಆದರೆ ನೀವು ಕಂಪನಿಯ ಪರ ನಿಂತಿದ್ದೀರಿ. ಅದು ನಿಮ್ಮ ವ್ಯಾಪ್ತಿಗೆ ಬರುತ್ತಿಲ್ಲ ಎಂದರೆ ದಯವಿಟ್ಟು ಲೆಟರ್ ಕೊಡಿ. ನನ್ನ ಜೀವಕ್ಕೆ ಬೆದರಿಕೆ ಇದೆ, ಏನಾದರೂ ಆದರೆ ಅದರ ಹೊಣೆ ನಿಮ್ಮದು, ರೈತ ಸಂಘಟನೆಯ ಚಿನ್ನಸ್ವಾಮಿ ಆಕ್ರೋಶದಿಂದ ಹೇಳಿದ್ದಾರೆ.
ಲೋಕಲ್ ಅವ್ರು ಕೇಳಲಿ, ಇವ್ರು ಕೇಳಿ, ನಾವು ಕೇಳಕ್ಕೆ ಬರೋದೇ ಇಲ್ಲ. ಈಗ ಅರ್ಜಿ ಕೊಟ್ಟಿರೋದೇ ನಾವು ಮೂರ್ಖರು ಒಂದು ಲೆಕ್ಕದಲ್ಲಿ. ಅದು ನಿಮ್ಗೆ ಸಂಬಳ ಕೊಡುತ್ತೆ, ನೀವೆಲ್ಲವನ್ನು ನಿಗಾ ಇಡಬೇಕಾದ್ದು ನಿಮ್ಮ ಜವಾಬ್ದಾರಿ. ನಿಮ್ಮ ನೆಗ್ಲಿಜೆನ್ಸಿಯಿಂದ ನಾನು ಅರ್ಜಿ ಕೊಟ್ಟಿರೋದು ನನ್ನ ಪ್ರಕಾರ.
ನಾವು
ನಿಮ್ಗೆ ಎಷ್ಟು ಜನ ಸಬಾರ್ಡಿನೇಟರ್ ಇದ್ದಾರೆ, ಜನ ಇದ್ದಾರೆ, ನೀವು ಒಂದೊಂದು ಏರಿಯಾಕ್ಕೆ ನೀವು ಬಿಡಬೇಕು.
ಹ್ಮ್
ಇದು ಸೂಕ್ಷ್ಮ ಪ್ರದೇಶ ಅಂದ ತಕ್ಷಣ ನೀವು ಅಲ್ಲಿ ಇಡಬೇಕು, ಅಲ್ಲಿ ನಿಗಾ ಇಡಬೇಕು ಇಂಥವ್ರು ಜೂನಿಯರ್ನ. ನೀವು ಅದ್ರ ಮೇಲೆ ಹಿಂಗಿದೆ ಅಂತ ಫಾಲೋ ಅಪ್ ಮಾಡ್ಬೇಕಂತ ನಿಮ್ಮ ಜವಾಬ್ದಾರಿ.
ಈಗ ನೀವು ನೀವು ಹೇಳಿದ್ರಿ ಅಲ್ವಾ?
ನನ್ನ ಕೆಲಸ ಅಲ್ಲ ಇದು. ನನಗೆ ಯಾರೂ ಸಂಬಳ ಕೊಡಲ್ಲ, ಟಿ ಎ ಡಿ ಎ ಕೊಡಲ್ಲ, ಕಾರು.
ಐದು ನಿಮಿಷ, ಐದು ನಿಮಿಷ.
ಈ ಘಟನೆ ನಂತರ ಮಲಿಯೂರಿನ ರೈತರು ಮತ್ತಷ್ಟು ಸಂಘಟಿತರಾಗಿ ಸರ್ಕಾರದಿಂದ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಭೂಗರ್ಭ ಜಲ ದುರುಪಯೋಗವನ್ನು ತಡೆಯದಿದ್ದರೆ ಮುಂದಿನ ಪೀಳಿಗೆಗೆ ನೀರಿಲ್ಲದೆ ಬಾಳುವುದು ಕಷ್ಟ ಎಂಬ ಆತಂಕವೂ ವ್ಯಕ್ತವಾಗಿದೆ. ಹಣದ ಆಸೆಗಾಗಿ ಅಧಿಕಾರಿಗಳೇ ಪರಿಸರ ಹಾಳು ಮಾಡುವ ಕೆಲಸಕ್ಕೆ ಕೈಜೋಡಿಸಿದ್ದಾರೆ. ಜನರ ವಿಶ್ವಾಸ ಎಲ್ಲಿಗೆ ಹೋಗುತ್ತಿದೆ? ಸರ್ಕಾರ ಈ ಕುರಿತು ಕಠಿಣ ಕ್ರಮ ತೆಗೆದುಕೊಳ್ಳುವುದನ್ನು ಎಲ್ಲರೂ ಕಾದು ನೋಡುತ್ತಿದ್ದಾರೆ. ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
saval TV ಸದಾ ನಿಮ್ಮೊಂದಿಗೆ.